ಐದು ಜನ nominee.
Bigg Boss season ten ಸಖತ್ ಇಂಟ್ರೆಸ್ಟಿಂಗ್ ಆಗಿ ಮುಂದುವರಿತಾ ಇದೆ. ವೈಲ್ಡ್ ಕಾರ್ಡ್ ಎಂಟ್ರಿ, ಮನೆಯೊಳಗಿರೋ ಇತರ ಸ್ಪರ್ಧಿಗಳು, ಟಾಸ್ಕ್, ಫೈಟ್, ಗೆಳೆತನ, ಸಣ್ಣ ಫ್ಲರ್ಟಿಂಗ್, ಲವ್, ಫ್ರೆಂಡ್ಶಿಪ್ ಎಲ್ಲ ಕೂಡ ಸೇರ್ಕೊಂಡು Bigg boss ರಸಮಯವಾಗಿ ಪ್ರೇಕ್ಷಕರ ಮುಂದೆ ಬರ್ತಾ ಇದೆ. ಪ್ರೇಕ್ಷಕರಂತೂ Bigg boss ಸೀಸನ್ ಹತ್ತನ್ನ ಸ್ವಲ್ಪ ಜಾಸ್ತಿನೇ ಫಾಲೋ ಮಾಡ್ತಾ ಇದ್ದಾರೆ. Sangeetha ಶೃಂಗೇರಿ, ಪ್ರತಾಪ್, Vinay ಅವರು ಇಡೀ ಮನೆಯಲ್ಲೇ ಹೈಲೈಟ್ ಆಗಿದ್ದಾರೆ. ಈ ನಡುವೆ ಶನಿವಾರ Bigg Boss ನಲ್ಲಿ ಐದು ಜನ ನಾಮಿನೇಟ್ ಆಗಿದ್ರು. ಐದು ಜನರು ನಾಮಿನೇಟ್ ಆಗಿದ್ದು, ಈ ಸಲ ನಾಮಿನೇಷನ್ ಲಿಸ್ಟ್ ನಲ್ಲಿ varthur santhosh, tukali santosh, ಪ್ರತಾಪ್, Michael ಹಾಗೆ ಕಾರ್ತಿಕ್ ಅವರು ಎಲಿಮಿನೇಷನ್ ಲಿಸ್ಟ್ ನಲ್ಲೂ ಕೂಡ ಇದ್ರು. ಆದ್ರೆ ಅದೃಷ್ಟವಶಾತ್ ಕಾರ್ತಿಕ್ ಅವರು ಬಚಾವ್ ಅಂತ ಸುದೀಪ್ ಹೇಳಾಯ್ತು. ಈಗ ಕಾರ್ತಿಕ್ ಅವರು ಬಚಾವ್ ಆಗಿದ್ದಾರೆ. ಇನ್ನು ಇಬ್ರು ಸಂತೋಷ್ ಕೂಡ ಸೇಫ್ ಅನ್ನೋ ಮಾಹಿತಿ ಸಿಕ್ ಬಂದಿದೆ. ಸೊ ಈ ವಾರ ಮನೆಯಲ್ಲಿ ಆಟ ಮುಗಿಸಿದವರು ಯಾರ್ ಗೊತ್ತಾ? ಹೇಗೋ ಪ್ರತಾಪ್ ಕೂಡ ಈ ವಾರ ಬಚಾವಾದ್ರು. ಆದ್ರೆ Mykhel ಮನೆಯಿಂದ ಔಟ್ ಆಗಿದ್ದಾರೆ. ಕನ್ನಡ ಕಲಿತಾ ಸಖತ್ತಾಗಿ ಗೇಮ್ ಆಡ್ತಾ ಇದ್ದ, ಆರಂಭದಲ್ಲಿ ಸೈಲೆಂಟ್ ಆಗಿದ್ದ Mykhel ಕೊನೆ ಕೊನೆಯಲ್ಲಿ ಸ್ವಲ್ಪ ಅಗ್ರೆಷನ್ ಆದ್ರು, ಸ್ವಲ್ಪ ಆಟಿಟ್ಯೂಡ್ ತೋರ್ಸೋದಕ್ಕೆ ಶುರು ಮಾಡಿದ್ರು. ಮನೆ ಮಂದಿ ಕೂಡ ಇವ್ರ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಮಾಡಿದ್ರು. ಕ್ಯಾಪ್ಟನ್ ಮಾತು ಕೇಳೋದಿಲ್ಲ, ರೂಡ್ ಆಗಿ ಮಾತಾಡ್ತಾರೆ ಅನ್ನೋ ಸಾಕಷ್ಟು ಆರೋಪಗಳಿದ್ವು. ಈಗ Mykhel Bigg boss ಮನೆಯ ಪ್ರಯಾಣವನ್ನ ಮುಗಿಸಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ.